ನನ್ನ ನಮಸ್ಕಾರಗಳು ನನ್ನ ಹೆಸರು ಗೀತಾ ಲಕ್ಷ್ಮಿ ನನ್ನ ಊರು ಬೆಂಗಳೂರು ನಾನು ನನ್ನ ತಾಯಿ ಅವರಿಂದ ಕಲಿತಿರುವ ದೇವಿ ಜಗನ್ಮಾತೆ ಹಾಡನ್ನು ಹಾಡುತ್ತಿದ್ದೇನೆ ದೇವಿ ಜಗನ್ಮಾತೆ ದೇವಾ ದಿನೂತ ಚರಿತೆ ದೇವಿ ಜಗನ್ಮಾತೆ ದೇವಾ ದಿನೂತ ಚರಿತೆ ಮೈಸೂರಪುರ महीसूरपुरमाते महिमादिगुणविनोते पवनेशुभ सहिते पवनेश शुभ सहिते पालिबुधुगिरिजाते देवी जगन्माते देवादिनूत चरिते जय േ നയ വരതകൃഷ്ണംഗ ജയ വി തീ ജഗന്വാദി ചരി ജഗന്വാദി ചരി ജഗന്മാ ಚಳಿತೆ ಸಿರಿಗನ್ನಡಂ ಗಂಗೆ ಸಿರಿಗನ್ನಡಂ ಬಾಳ್ಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು